ಈ ಸಲ ಕಪ್ ನಮ್ದೇ, ಇನ್ಯಾರಿಗೂ ಸಿಗಲ್ಲ.
ಈ ಸಲ ಕಪ್ ನಮ್ದಲ್ಲಪ್ಪ.
ಸೋತ್ರೇನು ಬೇಜಾರಿಲ್ಲ, because ಸೋತ್ರೇನು ಚೆನ್ನಾಗಿ ಆಡಿ ಸೋತಿದ್ದಾರೆ.
Bowling week, fielding weak, ಬ್ಯಾಟಿಂಗಲ್ಲಿ ವಿರಾಟ್ ಕೊಹ್ಲಿ ಒಬ್ಬರೇ ಆಡ್ತಾ ಇರೋದು.
6 ಕೋಟಿ ಜನಗಳಿದ್ದಾರೆ. ನಾವೇ ದುಡ್ಡು ಹಾಕ್ಬಿಟ್ಟಲ್ಲ ಕಡೆ ನಾವೇ ಟೀಮ್ ರೆಡಿ ಮಾಡ್ಬಿಡ್ತೀವಿ. ಇವ್ರಿಗೆ ದುಡ್ಡು ಕೊಟ್ಬಿಟ್ಟು ಒಳ್ಳೊಳ್ಳೆ ಪ್ಲೇಯರ್ಸ್ಗಳು ಆಡಿಸ್ತೀವಿ. ಲೋಕಲ್ ಪ್ಲೇಯರ್ಸ್ಗಳು ಒಬ್ರು ಇಲ್ಲ ಅಲ್ಲಿ.
ಈ ಸಲ ಪರವಾಗಿಲ್ಲ, ಕಪ್ ಸೋತಿದೆ, ಬಟ್ ನೆಕ್ಸ್ಟ್ ಇಯರ್ ಹುಮ್ಮಸ್ಸಿನಿಂದ ಬರ್ತೀವಿ. ನೆಕ್ಸ್ಟ್ ಇಯರ್ ಕಪ್ ನಮ್ದೇ.
RCB lose ಆಗಿದ್ದಾರೆ, very sad. I hope RCB wins next time.
ಇನ್ನು 7 ಮ್ಯಾಚ್ ಇದೆ, ಆರು ಕಾರ್ ಗೆದ್ರು ಆರಾಮಾಗಿ ಕ್ವಾಲಿಫೈ ಆಗ್ತೀವಿ.
ಯಾವತ್ತೂ ಗೆಲ್ಲಲ್ಲ, ಜನ್ಮಲು ಗೆಲ್ಲಲ್ಲ, ಗೆಲ್ಲಲ್ಲ.
ಚೆನ್ನಾಗಿ ಆಡಿದ್ದಾರೆ, ಖುಷಿ ಆಯ್ತು. ಒಂಥರ ಪೈಸಾ ವಸೂಲ್ ಬಂದಿದ್ದಕ್ಕೂ ಖುಷಿ ಆಯ್ತು, ಚೆನ್ನಾಗಿ ಆಡಿದ್ರು.
ಮ್ಯಾನೇಜ್ಮೆಂಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಇಂಥ ಮರ್ಯಾದೆ ಹೋಗುವಂತ ಕೆಲಸ ನಮ್ಮ RCB ಇಂದ ದಯವಿಟ್ಟು ಆಗ್ಬಾರ್ದು.
RCB.
Sir, ಇಂಥ ವರ್ಸ್ಟ್ ಬಾಲಿಂಗ್ RCB ಮ್ಯಾನೇಜ್ಮೆಂಟ್ಗೆ ಒಂದು ಚೂರು ಬ್ರೇನ್ ಇಲ್ಲ sir, brainless.
SRH, SRH, my father's jersey. SRH bro, only SRH till death.
ಎಲ್ಲೋ ಒಂದ್ ಕಡೆ ಸ್ವಲ್ಪ ಮಿಸ್ ಆಯ್ತು ಅಷ್ಟೇ ಹೊರತು, ಇಲ್ಲಾಂದ್ರೆ ನೆಕ್ಸ್ಟ್ ಟೈಮ್ ನಮ್ಗೆ ಕಪ್ ಬಂದೇ ಬರುತ್ತೆ.
DK ಇದ್ರೆ ಸಾಕಪ್ಪ. ಅಂದ್ರೆ RCB fans give up ಮಾಡಿಲ್ಲ, ಟೀಮೇ ಗಿವ್ ಅಪ್ ಮಾಡಿಲ್ಲ ಅಂದ್ರೆ ಏನು?
ನಾವು ಸೋತು ಖುಷಿಯಾಗಿ ಹೋಯ್ತೀವಿ ನಮ್ಮ ಹುಡುಗರ ಜೊತೆ, ನಮ್ಮ ಹುಡುಗರ ಮೇಲೆ ಕಾಸು ಹಾಕಿದ್ವಲ್ಲ ಅಂತ ಟಿಕೆಟ್ ತೊಗೊಳಕ್ಕೆ. ಇಲ್ಲಿ ಯಾವ್ದಾವ್ದೋ ಯಾವನವನೋ ಕರ್ಕೊಂಬಂದು ಆಡ್ಸ್ಬಿಟ್ಟು ಈ ಥರ ಎಲ್ಲ ಮಾಡೋದು ವೇಸ್ಟ್ ಆಯ್ತೆ ಸರ್.
2025 ಕಪ್ ನಮ್ದೇ.
ಮ್ಯಾಚ್ ನೋಡ್ಕೊಂಡು ಬಂದ್ವಿ ರೀ, ತಿರ್ಗಾ ಬೇಜಾರಾಯ್ತು, ಏನ್ ಮಾಡೋದು?
ಬರಬಾರ್ದಿತ್ತು, ದುಡ್ಡು ವೇಸ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ವಿ. ಬಂದಿದ್ವಿ, ಒಂದ್ ಎರಡು ಮೂರು ಮ್ಯಾಚ್ ಸಿಕ್ಸ್ ಹೊಡೆದ, ನೋಡ್ಕೊಂಡು ಹೋಗ್ತೀವಿ.
ಎಷ್ಟು ಅಂತ ನಾವು ನೋಡೋಣ. 16 ವರ್ಷ ಆಯ್ತು ವನವಾಸ, 17 ವರ್ಷನೂ ಬೇಡವಿ.
ಈ ಸಲ ಕಪ್ ನಮ್ದೇ, don't worry, be happy and be cool. RCB is the best player of in India.
Waste team. ನಾವು ಒಂದು 250-300 ಕಿಲೋಮೀಟರ್ ಬಂದು ವರ್ಸ್ಟು, ಯಾರೂ ಚೆನ್ನಾಗಿ ಆಡಿಲ್ಲ, ತುಂಬ ಬೇಜಾರಾಯಿತು. ಇನ್ನು 10 ಅವರ್ ಇದೆ, ಆವಾಗಲೇ ವಾಪಸ್ ಹೋಯ್ತಾ ಇದೆ.
277 ಏನು ಅವ್ರ ಸ್ಕೋರ್ ಇತ್ತು, ಅದನ್ನು ಅವರೇ ಬೀಟ್ ಮಾಡಿದ್ರು ಇವತ್ತು. ತುಂಬ ಚೆನ್ನಾಗಿ ಆಡಿದ್ರು. ಆ್ಯಂಡ್ RCB ಪ್ರತಿ ಸಲನೂ ಇದೇ ಥರ ಡಿಸಪಾಯಿಂಟ್ ಮಾಡ್ತಾ ಇದ್ದಾರೆ ಎಲ್ಲ ಫ್ಯಾನ್ಸ್ಗೂ. ಆ್ಯಂಡ್ ಇನ್ನು ಸ್ವಲ್ಪ ಚೆನ್ನಾಗಿ ಆಡಬೇಕು. ಸೊ ನೆಕ್ಸ್ಟ್ ಏನಾದರೂ ಮ್ಯಾಚ್ ಇದೆ, ಇನ್ನೂ ಮ್ಯಾಚ್ ಇದೆ, ಬೆಂಗಳೂರಲ್ಲಿ ಮೂರು ಮ್ಯಾಚ್ ಇದೆ. ಸೊ ಅಟ್ಲೀಸ್ಟ್ ಬೆಂಗಳೂರು ಫ್ಯಾನ್ಸ್ಗೆ ಆದರೂ ಸ್ವಲ್ಪ ಚೆನ್ನಾಗಿ ಆಡಲಿ ಅಂತ ಕೇಳ್ಕೊತೀನಿ ಅಷ್ಟೇ. ಸೊ ಈ ಸಲ ಕಪ್ ನಮ್ಮದು ಅಂತ ಹೇಳಲ್ಲ, ಚೆನ್ನಾಗಿ ಆಡಲಿ ಅಷ್ಟೇ, ಪ್ಲೇ ಆಫ್ವರೆಗೂ ಬರಲಿ ಅಷ್ಟೇ. ತುಂಬ ಕಷ್ಟವಾಗಿತ್ತು ಸೀರಿಯಸ್ಲಿ, ತುಂಬಾ ಏನೂ ಚೆನ್ನಾಗಿಲ್ಲ. ನೀವು ಮ್ಯಾಚ್ ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ, ತುಂಬ ವರ್ಸ್ಟ್ ಆಗಿತ್ತು ಬೌಲಿಂಗ್ ಮಾತ್ರ. ಪಾರ್ಟ್ನರ್ಶಿಪ್ಪಲ್ಲಿ ಆಡ್ತಾ ಇಲ್ಲ ಯಾರೂ. ಇವತ್ತು ಡೂಪ್ಲೆಸಿಸ್ ಮತ್ತು ವಿರಾಟ್ ಕೊಹ್ಲಿ ಸ್ವಲ್ಪ ಪಾರ್ಟ್ನರ್ಶಿಪ್ ತುಂಬ ಚೆನ್ನಾಗಿತ್ತು. 70 ಹೊಡೆದ್ರು ಇಬ್ಬರು ಸೇರಿಕೊಂಡು. ಬಟ್ ಅನ್ಫಾರ್ಚುನೇಟ್ಲಿ ವಿರಾಟ್ ಕೊಹ್ಲಿ ಸೋತ್ರು. ಆ್ಯಂಡ್ ನೋಡೋಣ ನೆಕ್ಸ್ಟ್ ಮ್ಯಾಚ್ ಏನಾಗುತ್ತೆ ಅಂತ. ಚೆನ್ನಾಗಿ ಆಡಲಿ ಅಂತ ಅಷ್ಟೇ ಕೇಳ್ಕೊಂತೀನಿ.
ಅಣ್ಣ, ಮ್ಯಾಚ್ ತುಂಬಾ ಚೆನ್ನಾಗಿತ್ತು. ಎರಡು ಕಡೆ ಬ್ಯಾಟಿಂಗ್ ಲೈನ್ ತುಂಬಾ ಚೆನ್ನಾಗಿತ್ತು. ಬಟ್ ಏನಂತ ಹೇಳಿದ್ರೆ, ನಮ್ಮ RCB ಬೌಲರ್ಸ್ಗಳಂತೂ ಭಾರಿ ವರ್ಸ್ಟ್ ಬೌಲಿಂಗ್ ಅಂತ ಹೇಳಬೇಕು. ಅದೇ ಟೀಮ್ ಮ್ಯಾನೇಜ್ಮೆಂಟ್ ಸೆಲೆಕ್ಟ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಯಶ್ ದಯಾಳ್ನ 5 ಕೋಟಿ ಕೊಟ್ಟು ತಗೊಂಡವ್ರೆ, ಯಾವ ಬಂಗಕ್ಕೆ ತಗೊಂಡವ್ರೆ ಗೊತ್ತಿಲ್ಲ. ನಾನು ಹೇಳೋದಿಷ್ಟೇ, RCB die hard ಫ್ಯಾನ್ಸ್ಗಳಿದ್ದಾರೆ. ಕೆಟ್ಟ ಬೌಲರ್, ಬೌಲಿಂಗ್ ಡಿಸಿಷನ್ ಅಂತೂ ಸ್ವಲ್ಪನೂ ಚೆನ್ನಾಗಿಲ್ಲ. Really sorry and hats off to DK, very good batting DK.
Match ನಮ್ದಲ್ಲ.
ಖುಷಿಯಿಂದ RCB ನೋಡ್ಬೇಕಂತ ಬರ್ತೀವಿ. ನಮ್ಗೆ ಪ್ರಯತ್ನ ಎಲ್ಲ ನಿರಾಸೆ ಮಾಡ್ತಾರೆ. ನಾವು ನೆಕ್ಸ್ಟ್ ನೋಡ್ಬೇಕಾ ಬೇಡ ಗೊತ್ತಿಲ್ಲ. ಈ ಥರ ಆಟ ಆಡೋದ ಕಳಪೆ ಆಟ ಆಡ್ಕೊಂಡು ಯಾರು ಮಾಡಕ್ಕೆ ಬರಲ್ಲ, ಯಾರು ನೋಡೋಕ್ಕೂ ಬರಲ್ಲ, ಆಟ ಆಡೋಕ್ಕೂ ಬರಲ್ಲ.
I am very proud of RCB tonight. They played well.
Bowlers ಬೇಕ್ರಿ, 200 ರನ್ ಹೊಡೆದ್ರು ಬೌಲರ್ಸ್ ಡಿಫೆಂಡ್ ಮಾಡೋರು ಯಾರಿಲ್ಲ.
ಹೌದು, ನೆಕ್ಸ್ಟ್ ಟೈಮ್ ಮೆಗಾ ಆಕ್ಷನ್ ಅಲ್ಲ, ಫುಲ್ ಫುಲ್ ಚೇಂಜ್. ನೆಕ್ಸ್ಟ್ ಎಲ್ಲ ನಮ್ದೇ ಕಪ್ಪು.
Very good match, very good match.
ಮಜಾ ಆ ಗಯಾ, ಐಸಿ ಮ್ಯಾಚ್ ಹೋ ಸಾರೆ ಮಜಾ ಆ ಗಯಾ.
ಸಿ, ಸೋಲು ಗೆಲುವು ಇದ್ದೇ ಇರುತ್ತೆ, but the best thing is ಅವ್ರು ಹೇಗೆ ಆಡಿದ್ದಾರೆ ಅಂತಾನೆ ಮುಖ್ಯ. ಅವ್ರು ತುಂಬಾ ತುಂಬಾ ಚೆನ್ನಾಗಿ ಆಡಿದ್ದಾರೆ, ತುಂಬಾ ಚೆನ್ನಾಗಿ ಆಡಿದ್ದಾರೆ, ತುಂಬಾ ಎಫರ್ಟ್ ಹಾಕಿದ್ದಾರೆ. Effort is matter, okay? It doesn't matter win or lose, effort is matter.
RCB ಅಂದ್ರೆ ನಮ್ಮ ಫೇವ್ರೆಟ್ ವಿರಾಟ್ ಕೊಹ್ಲಿ. ಅವ್ನು ಎಷ್ಟು ಹೊಡಿತಾನಂದ್ರೆ 6 4 ಹೊಡಿತಾನೆ ಹೋಗ್ತಿರ್ತಾನೆ. ಮ್ಯಾನೇಜ್ಮೆಂಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಮ್ಯಾನೇಜ್ಮೆಂಟ್ ಎಂತ ಒಂದು ಟೆಕ್ನಿಕೇ ಇಲ್ಲ ಬೌಲಿಂಗ್ ಅಲ್ಲಿ. ಪೇಸ್ ಬರೀ ಪೇಸ್ ಅಲ್ಲಿ ಬಾಲ್ ಹಾಕ್ತಾರೆ, ವೇರಿಯೇಷನ್ಸೇ ಇಲ್ಲ. ಅದೇ ನಿನ್ನೆ ನೋಡಿ, ಚೆನ್ನೈ ಮತ್ತೆ ವಾಂಖೇಡಿ ಸ್ಟೇಡಿಯಂ ಅಲ್ಲಿ ಚೆನ್ನೈನವ್ರು ಎಷ್ಟು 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 ಚೇಂಜ್ ಆಫ್ ಪೇಸ್ ಮಾಡಿ ಔಟ್ಸೈಡ್ ಆಫ್ ಸ್ಟಂಪ್ ಹಾಕಿ ಟೆಕ್ನಿಕ್ ಯೂಸ್ ಮಾಡಿದ್ರು. ಎಂತ ಕೋಚ್ ಇದ್ರು. ನಮ್ಮಲ್ಲಿ ಕೋಚ್ಗಳು ಯೂಸ್ಲೆಸ್. ಕರ್ನಾಟಕ ಕೋಚೇ ಇಲ್ಲ. ಅನಿಲ್ ಕುಂಬ್ಳೆ ಇದ್ದಾನೆ, ಜಾವಗಲ್ ಶ್ರೀನಾಥ್ ಇದ್ದಾರೆ, ಅಂತ ಕೋಚ್ಗಳು ಅಂತ ಒಬ್ಬರು ಸಹ ಕೋಚ್ಗಳಿಲ್ಲ ನಮ್ಮಲ್ಲಿ. ನಮ್ಮ ಇರೋ ಆಂಡಿ ಫ್ಲವರ್ ಅವ್ನು ಯಾವ ಕೋಚು ಗೊತ್ತಿಲ್ಲ ಸರ್.
ಏನ್ ಒಂದು ಬಾಲಿಂಗ್ ಹಂಗ ಅದಂಗ ಹಾಕದ ಬಾಲಿಂಗ್ ಅವರು.
ಪ್ಲೇಯರ್ಸ್ ಚಾನ್ಸ್ ಕೊಡ್ಬೇಕು sir.
Worst management RCB.
Local players chance ಕೊಡ್ಬೇಕು. ನಮ್ಮ ಕರ್ನಾಟಕ ಪ್ಲೇಯರ್ಸ್ ಹಾಕೋಬೇಕು. ಅಲ್ಲೆಲ್ಲ ತಗೊಂಡು ಮನೀಶ್ ಪಾಂಡೆ ಅಂತವನ್ನೆಲ್ಲ ಸುಮ್ಮನೆ ಬೆಂಚ್ ಪ್ಲೇಯರ್ಸ್ ಹಾಕೊಂಡು ಸರ್, ಅಂದವನ್ನೆಲ್ಲ ಕರ್ಕೊಂಬಂದು ಆಡ್ಸಿ ಸರ್, ಗೆಲ್ಲೋಣ.
Was a great match. Good chase.
60 ಸಲ ಸೋರು RCBನೇ.
ಆದ್ರೂ 7ಕ್ಕೆ ಒಂದ್ ಎರಡಾರು ಗೆಲ್ತಾರೆ ಅನ್ನೋ ಒಂದು ಆಸೆಯಿಂದ ನಾವು ಬಂದು ನೋಡಿದ್ರೆ ಟಾಪ್ ಸ್ಕೋರ್ ಇವತ್ತೇ ಈ ತರ ಹೊಡ್ಸ್ಕೋತಾರೆ ಅಂತ ನಾವ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ.
ನಮ್ಮ ಫ್ರೆಂಡ್ ಇವತ್ತು ಸ್ಟೇಟಸ್ ಹಾಕಿದ್ದ, RCB ಅಂದ್ರೆ ಮೀನಿಂಗ್ ಇವತ್ತು ಗೊತ್ತಾಯ್ತು ಅಂತ. ರನ್ ಹೊಡೆಯಲ್ಲ, ಕ್ಯಾಚ್ ಹೊಡಿಯಲ್ಲ, ಬಾಲು ಮಾಡಲ್ಲ ಅಂತ.
Super, he played, so whatever happens, RCB forever. RCB!
2024 IPL ಅಲ್ಲಿ ಫಸ್ಟ್ ಟೈಮ್ 500+ ಸ್ಕೋರ್, ಅದು ಚೇಸ್ ಮಾಡೋದಕ್ಕೆ ಕೇಪಬಲ್ ಇರೋದು ಓನ್ಲಿ RCB.
ಎಲ್ರಿಗೂ ನೆನಪಿರ್ಬೇಕು, ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೆ RCB 263 runs ಅಂತ. ಸೊ ಪರವಾಗಿಲ್ಲ, ಬಟ್ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ ಯಾರು, ಫಸ್ಟ್ ಹೊಡೆದಿದ್ ಯಾರು? RCBನೇ. So we are back. ಇನ್ನೂ ಟೈಮ್ ಇದೆ, ಗೆಲ್ತೀವಿ.
ಈ ಫೋಟೋ ನೋಡಿದ್ರೆ ಗೊತ್ತಾಗತ್ತೆ, 100 ವರ್ಷ ಸೋತ್ರು ನಾವು RCB ಬಿಟ್ಕೊಡಲ್ಲ ಯಾವುದೇ ಕಾರಣಕ್ಕೂ. ಇವತ್ತು ಒಳ್ಳೆ ಫೈಟ್ ಕೊಟ್ಟರು, ಗೆದ್ದಂಗೆ ಮ್ಯಾಚು. ಸೊ RCB ನೋಡಿ, ಬೌಲಿಂಗ್ ಇಂಪ್ರೂವ್ ಆಗ್ತಾರೆ, ಬಟ್ ಲೈಫ್ ಲಾಂಗ್ ನಾವು RCBಗೆ ಸಪೋರ್ಟ್ ಮಾಡ್ತಾ ಇರ್ತೀರಿ.
I am from Hyderabad. Journey ticket, everything. Due to loyalty only, bro. Loyalty never, we never miss RCB loyalty. We are huge fans.
RCB ಗೆದ್ದಬೇಕಾಯ್ತು. RCB ಏನು ಕಡಿಮೆ ಇಲ್ಲ, RCB ಏನು ಕಡಿಮೆ ಇಲ್ಲ. ನಾವ ನೀವ, ನಾವ ನೀವ ಅಷ್ಟೇ ಫೈಟು ಎಲ್ಲ ಒಂದೇ sir. As a Indian.
Actually ಇದು SRH ಅವರು ಜಾಸ್ತಿ ಸ್ಕೋರ್ ಮಾಡಿದ್ದಾರೆ, ಬಟ್ ನಮ್ಮವ್ರು ಚೇಸ್ ಮಾಡಿದ್ದಾರೆ, ಚೆನ್ನಾಗಿ ಚೇಸ್, ನಿಯರ್ ಬೈ ಚೇಸ್ ಮಾಡಿದ್ದಾರೆ.
ಒಳ್ಳೆ ಸ್ಕೋರ್ ಮಾಡಿದ್ದಾರೆ.
Yeah, match was just let him get too many runs, didn't we? And Pat Cummins bowled well, and they batted us out of the game, really.
Too many runs. Enjoyable, fantastic experience.
Fantastic, fantastic, yeah.
Fabulous, fabulous.
ನಾವು ಈಗ ಎಕ್ಸಾಮ್ ಬರಿತೀವಿ, ಫೇಲ್ ಆಗ್ತೀವೋ ಪಾಸ್ ಆಗ್ತೀವೋ ನಮಗೂ ಗೊತ್ತಿಲ್ಲ. ಜಸ್ಟ್ ಪಾಸ್ ಆದ್ರೂ ಆಗ್ಬೋದು. ಬಟ್ ನಾವು ಹಂಗಂತ ಓದೋದ್ ಬಿಡ್ತೀವಾ? ಇಲ್ಲ ಅಲ್ವಾ? ಇವರು ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಾರೆ, ಕಾಂಪಿಟೇಷನ್ ಕೊಡ್ತಾನೆ ಇರ್ತಾರೆ. ಈ ಸಲ ಅಲ್ಲ ಅಂದ್ರೂ ನೆಕ್ಸ್ಟ್ ಟೈಮ್ ಗೆದ್ದೇ ಗೆಲ್ತಾರೆ. RCB ಜೈ!
RCB.